मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ರಾತ್ರಿಯ ನೇರ ಪ್ರಸಾರದ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಪ್ರಮುಖ ಸುದ್ದಿ ಅಪ್ಡೇಟ್, ಬ್ರೇಕಿಂಗ್ ಅಪ್ಡೇಟ್ ಅಂದರೆ ಏನು, ನನ್ನ ವಿಶ್ವಗುರು ವಿಶ್ವಗುರು ಅಂತ ಹೇಳಿ ಎದೆ ತಟ್ಕೊಂಡು ಹೇಳ್ತಾ ಇದ್ದಂತಹ ನರೇಂದ್ರ ಮೋದಿಗೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಮಟ್ಟದ ಅವಮಾನ ಆಗಿದೆ. ಇದು ನರೇಂದ್ರ ಮೋದಿ ಅವರಿಗೆ ಆದಂತಹ ಇನ್ಸಲ್ಟ್ ಅಥವಾ ನರೇಂದ್ರ ಒಂದು ಈ ಅವಮಾನ. ಈ ಅವಮಾನ ಏನು ಅಂತಂದ್ರೆ, ಇದಕ್ಕೆ ಕಾರಣ ನಮ್ಮ ದೇಶದ ಈಗಿನ ಒಂದು ವಿದೇಶಾಂಗ ನೀತಿ. ಇಡೀ ನಮ್ಮ ವಿದೇಶಾಂಗ ನೀತಿ ಸಂಪೂರ್ಣವಾಗಿ ವೈಫಲ್ಯ ಆಗಿದೆ ಮತ್ತು ನಮಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮಗೆ ಮುಖಭಂಗ ಆಗ್ತಾ ಇದೆ. ಅದಕ್ಕೆ ಕಾರಣ ನಮ್ಮ ಭಾರತ ದೇಶದ ವಿದೇಶಾಂಗ ನೀತಿ ಮತ್ತು ನಾವು ಭಾರತದ ಒಳಗೆ ಸಾವರ್ಕರ್ ಮತ್ತು ಗೋಡ್ಸೆಯನ್ನು ಆರಾಧಿಸ್ತೀವಿ, ಭಾರತದ ಆಚೆ ಹೋದ ನಂತರ ಮಹಾತ್ಮ ಗಾಂಧಿಯನ್ನ ನಾವು ಹೊಗಳುತ್ತೀವಿ. ಅಂದ್ರೆ ಈ ನಮ್ಮ ದ್ವಂದ್ವ ಇದೆಯಲ್ಲ, ಅಂದ್ರೆ ಇದು ಬರೀ ಮಾತುಗಳಲ್ಲ, ಇದು policy, inner policy Godse Savarkar, outside of the policy Mahatma Gandhi. ಇದು ಈ ದ್ವಂದ್ವ ನಿಲುವು ಇವತ್ತು ಇಡೀ ಜಗತ್ತು ಗುರುತಿಸಿದೆ. ಆ ಗುರುತಿಸಿರೋದ್ರಿಂದ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಗ್ರೇಟ್ ಇನ್ಸಲ್ಟ್ ಮಾಡಿದೆ. ಏನು ಅಂತಂದ್ರೆ, ಜಿ.೭ ಈ ಒಂದು ಸಮ್ಮೇಳನಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಆಹ್ವಾನವನ್ನು ಕೊಟ್ಟಿಲ್ಲ. ಕಳೆದ 6 ವರ್ಷಗಳಲ್ಲಿ ಇದೇ ಮೊದಲ ಬಾರಿ ವಿಶ್ವಗುರು ಸ್ವಯಂ ಘೋಷಿತ ಬಿಜೆಪಿಯ ಬಿರುದು ಬಾವಲಿಗಳು ಕೊಡ್ತಕ್ಕಂಥ ಬಿಜೆಪಿಯ ಭಕ್ತರ ವಿಶ್ವಗುರು ಇವತ್ತು ಆ ವಿಶ್ವಗುರುವಿಗೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದ ಜಿ ಸಮ್ಮೇಳನಕ್ಕೆ ಆಹ್ವಾನ ಇಲ್ಲ, ಅಧಿಕೃತ ಆಹ್ವಾನ ಇಲ್ಲ. ಇದನ್ನ ಗೋಧಿ ಮೀಡಿಯಾಗಳು ಇದನ್ನ ಆಹ್ವಾನ ಇಲ್ಲ ಅಂತ ಬರೆಯಲ್ಲ. ಆಹ್ವಾನ ಇಲ್ಲ ಅಂತ ಬರ್ದಿದ್ದು ಯಾರು ಅಂದ್ರೆ ಒಂದೇ ಒಂದು the Tribune ಅನ್ನೋ ಪತ್ರಿಕೆ ಮಾತ್ರ ಬರೀತು. ಉಳಿದವು ಯಾರು ಕೂಡ ಅದನ್ನ ಬರೀಲಿಲ್ಲ. ಆದ್ರೆ ಏನಂತ ಬರೀತಂದ್ರೆ, Modi unlikely at G7 summit, ಅವರು ಭಾಗವಹಿಸಲ್ಲ ಅಂತ ಬರೀತಾರೆ ಅಷ್ಟೆ.
ಮತ್ತು ಎಲ್ಲರಕ್ಕಿಂತ ಮುಖ್ಯವಾಗಿ ಇದನ್ನ ಈ ಸುದ್ದಿಯನ್ನು ಬ್ರೇಕ್ ಮಾಡಿದ್ದು ಟೈಮ್ಸ್ ಆಫ್ ಇಂಡಿಯಾ. ಎಲ್ಲೋ ಒಂದ್ ಕಡೆ ಗೋಧಿ ಮೀಡಿಯಾಗಳ ನಡುವೆ ಟೈಮ್ಸ್ ಆಫ್ ಇಂಡಿಯಾ ಒಂದು ರೀತಿ ಶೈನ್ ಅನ್ಸುತ್ತೆ, ಒಂದೊಂದ್ಸಲ ಒಳ್ಳೊಳ್ಳೆ ಬ್ರೇಕ್ ಮಾಡ್ತಾರೆ. ಸೊ ಈ ಬ್ರೇಕಿಂಗ್ ಅಲ್ಲಿ ಸಿಕ್ಕಿದ್ದೇನೆ ಅಂದ್ರೆ ಟೈಮ್ಸ್ ಆಫ್ ಇಂಡಿಯಾ, ನಾನು ನಿಮಗೆ ಹೇಳ್ತಾ ಇದ್ದೀನಿ ಟೈಮ್ಸ್ ಆಫ್ ಇಂಡಿಯಾ ಮುಖ್ಯವಾದ ಮಾಹಿತಿ ಏನಂತಂದ್ರೆ, ಮೋದಿ ಅವ್ರು ಯಾಕೆ ಕೆನಡಾ, ಇದು ಕೆನಡಾದ ಜೂನ್ 16 ಮತ್ತು 17ನೇ ತಾರೀಕು ನಡೀತಾ ಇದೆ. 2019ರ ನಂತರ ಇದೇ ಮೊದಲ ಬಾರಿಗೆ ಪ್ರಧಾನಿಯವರು ಈ ಒಂದು ಸಮ್ಮೇಳನಕ್ಕೆ ಗೈರು ಹಾಜರಾಗ್ತಾ ಇದ್ದಾರೆ. ಈ ಗೈರು ಹಾಜರಾಗೋದಕ್ಕೆ, ಗೈರು ಹಾಜರಾಗ್ತಾ ಇಲ್ಲ ಅವರು, ಅವ್ರನ್ನ ಕರೆದಿಲ್ಲ. He was not invited, ಅವ್ರನ್ನ ಕರೆದಿಲ್ಲ. ಇದಕ್ಕೆ ಕಾರಣ ಭಾರತದ ಒಂದು ಬಹಳ ಪ್ರಮುಖವಾದ ಕೆನಡಾ ಮತ್ತು ಭಾರತ ನಡುವೆ ಇರತಕ್ಕಂಥ ಸಂಘರ್ಷ, ಅಂತಾರಾಷ್ಟ್ರೀಯ ಸಂಘರ್ಷ. ಏನು ಮುಖ್ಯವಾಗಿ ನಮ್ಗೆ ಗಮನಿಸ್ತಕ್ಕಂಥದ್ದು, ಫ್ರಮ್ ಆಲ್ ಇಂಟರ್ನ್ಯಾಷನಲ್ ಮೀಡಿಯಾ ಒಂದು ಗ್ಲಾನ್ಸ್ ಮಾಡಿದ್ರೆ ನಮ್ಗೆ ಸಿಗ್ತಕ್ಕಂಥದ್ದು ಅಂದ್ರೆ, ಖಲಿಸ್ತಾನಿ ಸಂಪ್ರದಾಯ ವಿರೋಧಿಗಳು, ಸಪರೇಟಿಸ್ಟ್ಗಳು, ಏನು ಖಲಿಸ್ತಾನಿ ಹೋರಾಟಗಾರರಿದ್ದಾರೆ, ಆ ಖಲಿಸ್ತಾನಿ ಹೋರಾಟಗಾರರು ಮತ್ತು ಒಟ್ಟಾವದಲ್ಲಿ ನಡೆದಂತಹ ಹರ್ದೀಪ್ ಸಿಂಗ್ ನಿಜ್ಜರ್ ಮರ್ಡರ್ ಕೇಸ್. ಈ ಮರ್ಡರ್ ಕೇಸಲ್ಲಿ A1 ಯಾರು ಗೊತ್ತಾ? A1 ನಮ್ಮ ದೇಶದ ಗೃಹ ಸಚಿವ ಅಮಿತ್ ಶಾ. A2 ಯಾರು ಗೊತ್ತಾ? ನಮ್ಮ ದೇಶದ ಜೇಮ್ಸ್ ಬಾಂಡ್, ನಮ್ಮ ದೇಶದ ಜೇಮ್ಸ್ ಬಾಂಡ್ ಅಜಿತ್ ದೋವಲ್. ಇವ್ರ ಮೇಲೆ ನೇರವಾಗಿ ಕೆನಡಾ ಆರೋಪವನ್ನು ಹೊರಿಸಿತ್ತು. ಪನ್ನು ಅಮೆರಿಕಾದ ಡೊನಾಲ್ಡ್ ಟ್ರಂಪ್ ಅವರ ಪ್ರಮಾಣ ವಚನ ಸ್ವೀಕಾರ ಸಂದರ್ಭದಲ್ಲಿ ಅಲ್ಲೇ ಅವರು ಕ್ಯಾಮ್ರಾ ಇಟ್ಕೊಂಡು ಹೊರಡ್ತಿದ್ರು. ಮತ್ತೆ ಜೈ ಖಲಿಸ್ತಾನ್ ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಅವರ ಪ್ರಮಾಣ ವಚನದಲ್ಲಿ ಹೇಳಿದ್ರು ಇದನ್ನ, ಜೈ ಖಲಿಸ್ತಾನ್ ಅಂತ ಹೇಳಿ. ಅಲ್ಲೇ ಇದ್ದಂತಹ ಜೈಶಂಕರ್ ಯಾರು ಗೊತ್ತಲ್ಲ ನಿಮ್ಗೆ? ವಿದೇಶಾಂಗ ಸಚಿವರು. ಆ ವಿದೇಶಾಂಗ ಸಚಿವರು ಮಾತೇ ಆಡ್ಲಿಲ್ಲ. ಮತ್ತು ಆ ಖಲಿಸ್ತಾನಿ ಹೋರಾಟಗಾರ ಅಲ್ಲಿ ಯಾಕೆ ಬಂದಿದ್ದಾರೆ ಪನ್ನು ಅಂತ ಹೇಳಿ ಅವರು ಅದನ್ನ ಪ್ರಶ್ನೆಯೂ ಮಾಡಿಲ್ಲ ಅಮೆರಿಕವನ್ನ. ಸೊ ಈ ಎಲ್ಲದರ ಒಟ್ಟು ಸಾರಾಂಶ ಇವತ್ತು ನಮ್ಗೆ ಸಿಕ್ಕಿದೆ. Modi was not invited, is not attending, he was not invited, unlikely to admit. ಇಲ್ಲಿ ಫಸ್ಟ್ ಟೈಮ್ 6 ಇಯರ್ಸ್ ಅಂತ ಹೇಳ್ತಾರೆ ನರೇಂದ್ರ ಮೋದಿ ಅವರು ಭಾಗವಹಿಸ್ತಾ ಇಲ್ಲ. ಇದಕ್ಕೆ ಜೂನ್ 15 ಮತ್ತು 16. There is no official invitation yet from Canada for the meeting. ಇಲ್ಲಿ ಆಲ್ಬರ್ಟಾ ಅನ್ನೋ ಜಾಗದಲ್ಲಿ ನಡೀತಾ ಇದೆ. ಈ ಆಲ್ಬರ್ಟಾ ವಿಮಾನ ನಿಲ್ದಾಣ ಸುತ್ತಮುತ್ತ ಜಾಗವನ್ನ ಇವತ್ತು ನಾನ್ ಫ್ಲೈಯಿಂಗ್ ಝೋನ್ ಅಂತ ಘೋಷಣೆ ಮಾಡಿದ್ದಾರೆ. ಇಲ್ಲಿ ಯಾಕೆ ಅವರು ಹೋಗ್ತಾ ಇಲ್ಲ? ನಾರ್ತ್ ಅಮೆರಿಕಾ ಕಂಟ್ರಿ ಇದು.
ಇದಕ್ಕೆ ನಾರ್ತ್ ಅಮೆರಿಕಾ ಕಂಟ್ರಿಗೆ ಹೋಗ್ತಾ ಇಲ್ಲ. ಇಲ್ಲಿ ಜಿ.7 ಕೇಸ್ ಒಂದು ದೇಶದ ಏನೇನು ಅಂತ ಹೇಳಿ ನಿಮಗೆ ಈಗಾಗಲೇ ನಾವು ಸಾಕಷ್ಟು ಹೇಳಿದೀವಿ. Especially when India still is not sure the new government in Ottawa will be more respective to the concerns about the activist of Khalistan separatist. Khalistan ಪ್ರತ್ಯೇಕವಾದಿಗಳ ಹೋರಾಟ ಈ ಒಂದು ವಿಷಯದ ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ಏನು ಜಿ.7 ಸ್ಪೋಕ್ಸ್ ಪರ್ಸನ್ ಏನಿದ್ದಾರೆ ಕೆನಡಿಯನ್ದು, ಅವರು ಕನ್ಫರ್ಮ್ ಮಾಡಿಲ್ಲ Sunday if Modi was going to be invited. So invite ಮಾಡಲ್ಲ. ಯಾಕೆ ಮಾಡಲ್ಲ ಅಂತ ಹೇಳಿ ನಿಮಗೆ ಗೊತ್ತಿದೆ. ಇದನ್ನೇ ಟ್ರೂಡೋ ಪ್ರಧಾನಿಯಾಗಿದ್ದಂಥ ಟ್ರೂಡೋ ಇದನ್ನು ಸಾಕಷ್ಟು ಬಾರಿ ಹೇಳಿದ್ರು. ಮೋದಿ ಮೇಲೆ ಅಟ್ಯಾಕ್ ಮಾಡಿದ್ರು, ಇಂಡಿಯಾ ಮೇಲೆ ಅಟ್ಯಾಕ್ ಮಾಡಿದ್ರು, ಅಮಿತ್ ಶಾ ಅವ್ರ ಮೇಲೆ ಆರೋಪವನ್ನು ಹೊರಿಸಿದ್ರು ಮತ್ತು ಜೇಮ್ಸ್ ಬಾಂಡ್ ಅಜಿತ್ ದೋವಲ್ ಮೇಲೆ ಕೂಡ ಆರೋಪವನ್ನು ಹೊರಿಸಿದ್ರು. ಆದರೆ ಅದಕ್ಕೆ ಕೊನೆಗೆ ಅದನ್ನ ಮತ್ತೆ ವಾಪಸ್ ತೆಗೆದುಕೊಂಡ್ರು, ಅದಕ್ಕೆ ಸಾಕ್ಷ್ಯಾಧಾರಗಳಿಲ್ಲ ಅಂತ ಹೇಳಿ. ಆದರೆ ಪದೇ ಪದೇ ಭಾರತ ಖಲಿಸ್ತಾನಿಗಳನ್ನ ಕೊಲ್ತು ಅಂತ ಹೇಳಿ ಅದನ್ನ ಏನು ನಿಜ್ಜರ್ ಕೊಲೆ ಪ್ರಕರಣದಲ್ಲಿ ಭಾರತವನ್ನ ಯಾವಾಗಲೂ ಭೇಟಿ ಮಾಡ್ತಾನೆ ಇದೆ. ಏನು ಇನ್ವಿಟೇಷನ್ ಅನ್ಲೈಕ್ಲಿ ಟೇಕ್ ಏನು ಇಂಡಿಯಾಗೆ ಬಂದಿಲ್ಲದೆ ಇರೋದ್ರಿಂದ ಇವತ್ತು ಕೊನೆಗೆ ಭಾರತ ಘೋಷಣೆ ಮಾಡಲೇಬೇಕಾಗಿದೆ, ಏನು ನಾವು ಹೋಗ್ತಾ ಇಲ್ಲ ಅಂತೇಳಿ. ಏನು ಹಲವು ಒಪ್ಪಂದಗಳಾಗಬೇಕಾಯ್ತು, ದ್ವಿಪಕ್ಷೀಯ ಮಾತುಕತೆಗಳಾಗಬೇಕಾಯ್ತು. Modi and Canadian counterpart Mark Carney. Mark Carney ಹೊಸ ಪ್ರಧಾನಿ. ಮಾರ್ಕ್ ಕ್ಯಾರ್ನಿ ಮೊದಲೇ ಹೇಳಿದ್ರು, ನಾವು ಯಾರು ನಮ್ಮ ರಾಷ್ಟ್ರದ ವಿರುದ್ಧವಾಗಿರ್ತಾರೋ, ರಾಷ್ಟ್ರ ನೀತಿ ವಿರುದ್ಧವಾಗಿ, ಈವನ್ ಟ್ರಂಪ್ ಕೂಡ ಏನು ನಾನು ಕೆನಡಾನ ಕೊಂಡುಕೋತೀನಿ ಅಂತ ಹೇಳಿದ್ರೆ ನೀವು ಯಾವತ್ತೂ ಸಾಧ್ಯವಿಲ್ಲ ನಮ್ಮ ಕೊಂಡ್ಕೊಳ್ಳೋಕೆ ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ರು. ಸೊ ಈ ರೀತಿ ಕೆನಡಾವನ್ನ ರಕ್ಷಣೆ ಮಾಡ್ತೀವಿ ಅನ್ನೋ ಕಾರಣಕ್ಕೋಸ್ಕರ ಮಾರ್ಕ್ ಕ್ಯಾರ್ನಿ ಗೆದ್ದಿದ್ದು. ಸೊ ಇದು ಅವ್ರ ಭಾಷಣದಲ್ಲಿ ಕೂಡ ನಾವು ವಿಜಯೋತ್ಸವದ ಭಾಷಣದಲ್ಲಿ ಕೂಡ ನಾವು ನೋಡಿದೀವಿ, ಅದನ್ನು ಕೂಡ ನಾವು ಹಾಕಿದೀವಿ. ಸೊ ಕಮಿಟೆಡ್ ಅವ್ರು ಏನ್ ಹೇಳ್ತಾ, ಈ ಮೋದಿ ಜೊತೆ ಸಂಬಂಧ ಸುಧಾರಣೆ ಮಾಡ್ಕೋತೀವಿ ಅಂತ ಹೇಳಿದ್ರು, ಆದ್ರೆ ಆಗ್ಲಿಲ್ಲ. ಮತ್ತೆ ಇದಾದ ನಂತರ ಅವ್ರ ಪ್ರಮಾಣ ವಚನ ಸ್ವೀಕರಿಸಿದ ನಂತರ ಕೂಡ ಒಂದು ದ್ವಿಪಕ್ಷೀಯ ಮಾತುಕತೆಗೆ ಯಾವುದು ಒಂದು ವೇದಿಕೆ ರೆಡಿ ಆಗಿಲ್ಲ. ಮತ್ತು ಆ ವೇದಿಕೆಗೂ ಕೂಡ ಆಗತ್ತೆ ಅನ್ನೋ ಯಾವ ಲಕ್ಷಣಗಳು ಕೂಡ ಕಾಣ್ತಾ ಇಲ್ಲ. For the leader to jointly reframe their commitment to the rebuilding ties. ಮತ್ತೆ ಅದ್ರ ಜೊತೆ ಕೆನಡಾ ಜೊತೆ ನಾವು ಸಂಬಂಧವನ್ನ ಮಾಡ್ಕೊಡ್ತೀವಾ ಇಲ್ವಾ ಅದು ಕೂಡ ಇಲ್ಲ. Canada has not officially announced the names of the guest leaders for the summit, which all see the leaders, government, major world economies attendees. But reports Canada media say Ottawa has invited leaders. ಯಾರ್ಯಾರು ಬರ್ತಾ ಇದ್ದಾರೆ ಅಂದ್ರೆ ಆಸ್ಟ್ರೇಲಿಯಾ ಬರ್ತಾ ಇದ್ದಾರೆ, ಉಕ್ರೇನ್ ಬರ್ತಾ ಇದೆ, ಸೌತ್ ಆಫ್ರಿಕಾ ಬರ್ತಾ ಇದೆ, Ukraine and Brazil. This will be first time he won't be at meeting of the economically most advanced group of nations since France invited him for the summit in 2019. 2019ನಲ್ಲಿ France ಕರೆದಿತ್ತು, ಆದರೆ ಕೆನಡಾ ಕರೀತಾ ಇಲ್ಲ.
ಮೋದಿಯವರು. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕು, G20 ನಾವು ಸಮ್ಮೇಳನ ಮಾಡ್ದೋ, ಇಡೀ ವರ್ಲ್ಡ್ ಅಲ್ಲಿ ನಾವು ಡಿಂಡೋರ ಪಡ್ಕೊಂಡು ಮತ್ತು ದೆಹಲಿಯಲ್ಲಿ ಬಡವರ ಗುಡಿಸಲುಗಳಿಗೆ, ಬಡವರ ಕಾಲೋನಿಗಳಿಗೆ ಏನು ಪ್ಲಾಸ್ಟಿಕ್ ಹಾಕಿ ಮುಚ್ಚಿ ಒಂದು ದೊಡ್ಡ ಮಟ್ಟದ ಸಮ್ಮೇಳನ ಮಾಡ್ದೋ, ನಾವು ಇಡೀ ಪುಕ್ಕ ಸಿಗಿಸ್ಕೊಂಡೆಲ್ಲ ಕುಣಿದೋ. ಸೊ ಇಡೀ ವರ್ಲ್ಡ್ ನಾಯಕರುಗಳನ್ನ ಕರೆದು ಪುರಸ್ಕಾರ ಮಾಡಿ ನಾವು ಸಮ್ಮೇಳನ ಮಾಡ್ದೋ ಅಂತ ಹೇಳಿ ಅದಕ್ಕೋಸ್ಕರ ಟ್ಯಾಕ್ಸ್ ಅಲ್ಲೂ ಕೂಡ ದುಡ್ಡು ಕಲೆಕ್ಟ್ ಮಾಡಿ ಮತ್ತು ಇಡೀ ದೇಶ ಎಲ್ಲ ರೈಲ್ಗಳಲ್ಲಿ ಎಲ್ಲ ಕಡೆ G20 ರಾಷ್ಟ್ರಗಳ ಬಗ್ಗೆ ನಾವು ಸಮಿಟ್ ಬಗ್ಗೆ ಹೆಚ್ಚು ಹೆಚ್ಚು ಪ್ರಚಾರವನ್ನು ಮಾಡಲಾಯಿತು. ಮೋದಿಯ ಸರ್ಕಾರದಲ್ಲಿ ಏನಾಗುತ್ತೋ ಇಲ್ವೋ, ಆದ್ರೆ ಕೋಟ್ಯಾಂತರ ರೂಪಾಯಿ, ನೂರಾರು ಕೋಟಿ ರೂಪಾಯಿ ಅಂತೂ ಪ್ರಚಾರಕ್ಕಂತೂ ಖರ್ಚು ಮಾಡ್ತಾರೆ. G20, ಆ G20 ಅಂದ್ರೆ ಏನು, ಅದಕ್ಕೆ ಏನಾಗುತ್ತೆ ಅಂತ ಕೂಡ ಜನಕ್ಕೆ ಗೊತ್ತಿಲ್ಲ. ಅಷ್ಟರ ಮಟ್ಟಿಗೆ ಅದರ ಪ್ರಚಾರವನ್ನ ಮಾಡಲಾಯಿತು. ಆದ್ರೆ ಇಂಥ ಒಂದು G20ಗೆ ಬಂದಿದ್ದಂಥ ರಾಷ್ಟ್ರಗಳು ಕೂಡ ಇವತ್ತು ನಮ್ಮ ಆತಿಥ್ಯವನ್ನು ಸ್ವೀಕರಿಸಿದಂಥ ರಾಷ್ಟ್ರಗಳು ಕೂಡ ಇವತ್ತು ಭಾರತದ ಪರವಾಗಿ ಮಾತನಾಡ್ತಾ ಇಲ್ಲ, ಭಾರತದ ಪರವಾಗಿ ನಿಲ್ತಾ ಇಲ್ಲ. ಯಾಕೆ? ಬಹಳ ಸುಲಭ, ಬಹಳ ಸರಳವಾಗಿದೆ ಉತ್ತರ. ನಾವು ದೇಶದೊಳಗೆ ಮಾತನಾಡೋದು ಗೋಡ್ಸೆ, ಸಾವರ್ಕರ್, ದೇಶದ ಆಚೆ ಮಾತನಾಡೋದು ಮಹಾತ್ಮ ಗಾಂಧಿ. ಅಂದ್ರೆ ನಮಗೆ ಎರಡು ನಾಲಿಗೆ ಇದೆ. ಎರಡು ನಾಲಿಗೆ ನಾನು ಸುಮ್ಮನೆ ಹೇಳ್ತಾ ಇಲ್ಲ. ನೋಡಿ, ಇವತ್ತು ಮಾಜಿ ಸಚಿವ, ಬಿಜೆಪಿಯ ಸಂಸದರಾಗಿರ್ತಕ್ಕಂಥ ಅವರ ನಿಯೋಗ ಏನು ಅಲ್ಲಿ ಹೋಗಿದೆ, ಆ ನಿಯೋಗ ಲಂಡನ್ನಲ್ಲಿ ಹೇಳ್ತಾ ಇದೆ, ನಾವು ಇವತ್ತು ಈ ವಿಶ್ವದಲ್ಲಿ ಯುದ್ಧದ ಸಂದರ್ಭದಲ್ಲಿ ಅತ್ಯಂತ ಹೆಚ್ಚು ಪ್ರಮುಖವಾದದ್ದು ಗಾಂಧಿಯ ತತ್ವಗಳು, ಗಾಂಧಿಯ ಶಾಂತಿಯ ಮಂತ್ರ ನಮ್ಗೆ ಅತ್ಯಂತ ಅವಶ್ಯಕವಾಗಿದೆ ಅಂತ ಹೇಳಿ ರವಿಶಂಕರ್ ಪ್ರಸಾದ್ ಹೇಳ್ತಾರೆ. ನೋಡಿ ಎಂಥ ಇದು, ರವಿಶಂಕರ್ ಪ್ರಸಾದ್ ಅತಿ ಹೆಚ್ಚು ಭಾರತದ ಒಳಗಡೆ ಪ್ರಚಾರ ಮಾಡ್ತಕ್ಕಂಥದ್ದು ಸಾವರ್ಕರ್ ಬಗ್ಗೆ, ಗೋಡ್ಸೆ ಬಗ್ಗೆ, ಗಾಂಧಿಯನ್ನು ಕೊಂದಂಥ ಗೋಡ್ಸೆ ಬಗ್ಗೆ ರವಿಶಂಕರ್ ಪ್ರಸಾದ್ RSS ಬಗ್ಗೆ ಮಾತನಾಡ್ತಾರೆ. ಸೊ ಅದೇ ರವಿಶಂಕರ್ ಪ್ರಸಾದ್ ಲಂಡನ್ ಕೂತ್ಕೊಂಡು ಗಾಂಧಿಯನ್ನ ಹೊಗಳುತ್ತಾರೆ, ಗಾಂಧಿ ತತ್ವಗಳನ್ನ ಹೊಗಳುತ್ತಾರೆ. ಸೊ ಈ ಡಬಲ್ ಸ್ಟ್ಯಾಂಡರ್ಡ್ ದೇಶಗಳಿಗೆ ಗೊತ್ತಾಗುತ್ತೆ. ಇಲ್ಲಿ ಗೋಧಿ ಮೀಡಿಯಾ ಹೇಳದೇ ಇರ್ಬೋದು, ಗೋಧಿ ಮೀಡಿಯಾಗಳು ತೋರಿಸದೇ ಇರ್ಬೋದು, ಮತ್ತು ಬೇರೆ ಒಳಗಡೆ ಇರ್ತಕ್ಕಂಥ ರಾಜಕಾರಣಿಗಳು, ವಿರೋಧ ಪಕ್ಷದ ರಾಜಕಾರಣಿಗಳು ಈಗ ಆಲ್ ಪಾರ್ಟಿ ಡೆಲಿಗೇಷನ್ ಕೂತ್ಕೊಂಡು ವಿರೋಧ ಪಕ್ಷ ನಾಯಕರು ಕೂಡ ಅಲ್ಲಿ ಹೋಗಿ ಅವ್ರ ಜೊತೆ ಕೂತ್ಕೊಂಡು ಮಾತನಾಡ್ಬೋದು. ಯಾಕಂದ್ರೆ ಅವ್ರಿಗೆ ಪ್ಯಾಕೇಜ್ಗಳಿರ್ತವೆ, ಟೂರಿಂಗ್ ಪ್ಯಾಕೇಜ್ ಇರುತ್ತೆ, ಬೇರೆ ಬೇರೆ ಪ್ಯಾಕೇಜ್ಗಳಿರ್ತವೆ. ಅಷ್ಟು ಕರ್ನಾಟಕದ ಕಾಂಗ್ರೆಸ್ ನಾಯಕರೇ ಈಗ ಪ್ಯಾಕೇಜ್ಗಳಲ್ಲಿ ಕೂತಿದ್ದಾರೆ. ಸೊ ಅದೇನು ಪ್ಯಾಕೇಜ್ ಅಂತ ಮುಂದೆ ಹೇಳ್ತೀನಿ. ಸೊ ಇಂಥ ಸಂದರ್ಭದಲ್ಲಿ, ಈ ಪ್ಯಾಕೇಜ್ಗಳಿದ್ದಂಥ ಸಂದರ್ಭದಲ್ಲಿ ಬೇರೆ ಯಾರು ಕೂಡ ಇಲ್ಲಿ G20 ನೋಡಿ ಅವ್ರು ಹೇಳ್ತಾರೆ, ಸುಪ್ರಿಯಾ ಎಂಥದ್ದು ಮಹಾರಾಷ್ಟ್ರದ ನಾಯಕಿ ಪ್ರಿಯಾಂಕಾ ಚತುರ್ವೇದಿ, ಏನು ಪ್ರಿಯಾಂಕಾ ಚತುರ್ವೇದಿನ ಹೇಳ್ತಾರೆ, ನಾವು G20 ಮಾಡಿದ್ರೆ ಪಾಕಿಸ್ತಾನ ಟೆರರಿಸ್ಟ್ 20 ಮಾಡ್ತಾ ಇದೆ ಅಂತ ಹೇಳಿ. ಸೊ ನೀವು G20 ಮಾಡಿದಕ್ಕೆ G7 ಸಮಿತ್ ರಾಷ್ಟ್ರಗಳು ನಿಮಗೇನು ಕೊಟ್ಟೋ ನಿಮ್ಮನ್ನ ಬ್ಯಾನ್ ಮಾಡ್ತಾ ಇದ್ದಾವೆ. ಬ್ಯಾನ್, ಇದು ಅಘೋಷಿತ ಬ್ಯಾನ್ ಇದು. ಸೊ ನಮಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಗ್ತಾ ಇರ್ತಕ್ಕಂಥ ಎರಡನೇ ದೊಡ್ಡ ಹೊಡೆತ. ಮೊದಲನೇ ದೊಡ್ಡ ಹೊಡೆತ ಯಾವುದು? ಮೊದಲನೇ ದೊಡ್ಡ ಹೊಡೆತ ಅಮೆರಿಕ ಭಾರತ ಮತ್ತು ಪಾಕಿಸ್ತಾನ ನಡುವೆ ಯುದ್ಧ ಘೋಷಣೆಯೇ ಆಗಿಲ್ಲ, ಆದರೆ ಕದನ ವಿರಾಮ ಘೋಷಣೆ ಆಯಿತು, ಅಮೆರಿಕ ಘೋಷಣೆ ಮಾಡ್ತು. ನಂತರ IMF, Indian Monetary Fund ದುಡ್ಡು ಕೊಡ್ತು ಅವ್ರಿಗೆ, 2 ಲಕ್ಷ ಕೋಟಿ, 2.5 ಲಕ್ಷ ಕೋಟಿ. ಹೋಗ್ಲಿ ಆಯ್ತು, ಏನೋ ಕೊಟ್ಕೊಂಡ್ರು ಅಂದ್ಕೊಳ್ಳಿ. ನಮ್ಮ ಅತ್ಯಂತ ಅತ್ಯಂತ ನಿಕಟ ಮತ್ತು ಅತ್ಯಂತ ಪ್ರೀತಿಯ ಅತ್ಯಂತ ಮಿತ್ರ ರಾಷ್ಟ್ರ ರಷ್ಯಾ. ರಷ್ಯಾ ಪಾಕಿಸ್ತಾನಕ್ಕೆ 2.67 ಲಕ್ಷ ಕೋಟಿ ಅವರಿಗೆ ಪ್ಯಾಕೇಜ್ ಕೊಡ್ತು. ಏನು ಪ್ಯಾಕೇಜ್? ಬಿಸ್ನೆಸ್ ಪ್ಯಾಕೇಜ, ಲೋನ್ ಪ್ಯಾಕೇಜ ಗೊತ್ತಿಲ್ಲ. ಇಲ್ಲಿ ಒಂದು ನಮಗೆ ಈ ವಿಚಾರವನ್ನು ಮಾತಾಡ್ಬೇಕಾದ್ರೆ ನಮ್ಮ ಸ್ನೇಹಿತರು ಒಬ್ರು ಹೇಳಿದ್ರು, ಒಂದು ಮಾತನ್ನ ದಾಖಲಿಸಿ ಅಂತೇಳಿ. ಪೇಪರ್ ಸಿಂಹ, ಪೇಪರ್ ಸಿಂಹ ನಿಮ್ಗೆ ಗೊತ್ತಲ್ಲ ಯಾರು ಅಂತೇಳಿ. ಪೇಪರ್ ಸಿಂಹ, ಕರ್ನಾಟಕದ ಪೇಪರ್ ಸಿಂಹ. ಈ ಪೇಪರ್ ಸಿಂಹ ಅಂದ್ರೆ ಮಾಜಿ ಸಂಸದ ಕಲ್ಲರ್ ಬಾಂಬ್ ಸಂಸತ್ತಲ್ಲಿ ಹಾಕಿ ಕರ್ಕೊಂಡೋಗಿದ್ದಂತಹ, ಇನ್ನೂ ತನಿಖೆ ಆಗಿಲ್ಲ, colour bomb Pratap Simha, paper Simha ಹೇಳಿದ್ರು, ಟರ್ಕಿ ನಮ್ಮ ಪರವಾಗಿ ನಿಂತಿಲ್ಲ ಯಾಕೆ ಅಂತ ಪ್ರಶ್ನೆ. ಟರ್ಕಿ ಯಾವತ್ತು ನಮ್ಮ ಪರವಾಗಿ ನಿಂತೇ ಇಲ್ಲ ರೀ, ಅದನ್ನೇನು ದೊಡ್ಡ ವಿಷಯ ಅಂತ ಹೇಳಿದ್ರು. ಇವತ್ತು ರಷ್ಯಾ 2.67 ಲಕ್ಷ ಕೋಟಿ ಅವರಿಗೆ ದುಡ್ಡು ಕೊಡ್ತಾ ಇದೆ. ಯಾಕೆ ಕೊಡ್ತಾ ಇದೆ? ರಷ್ಯಾ ಯಾವತ್ತರ ಪಾಕಿಸ್ತಾನ ಪರ ನಿಂತಿತ್ತ? ಮನಮೋಹನ್ ಸಿಂಗ್ ಅವರ ಅಧಿಕಾರ ಇದ್ದಾಗ ಇದೇ ಪುಟಿನ್, ವ್ಲಾಡಿಮಿರ್ ಪುಟಿನ್ ಹೇಳಿದ್ರು, ನಾವು ಪಾಕಿಸ್ತಾನ ಜೊತೆ ಯಾವುದೇ ಸಂಬಂಧ ಇಟ್ಕೊಳ್ಳೋಕ್ಕಾಗಲ್ಲ, ಯಾವುದೇ ಮಾತಾಡೋಕ್ಕಾಗಲ್ಲ, ಯಾಕೆಂದ್ರೆ ಅವರ್ ಫ್ರೆಂಡ್ is India, ಇಂಡಿಯಾಗೆ ಎಂಬರಾಸ್ ಆಗುತ್ತೆ, ತೊಂದರೆ ಆಗುತ್ತೆ, ನಾವು ಪಾಕಿಸ್ತಾನ ಜೊತೆ ಯಾವುದೇ ವ್ಯವಹಾರ ಮಾಡಲ್ಲ ಅಂತೇಳಿ. ಇವತ್ತು ಅದೇ ವ್ಲಾಡಿಮಿರ್ ಪುಟಿನ್ ಇವತ್ತು ಪಾಕಿಸ್ತಾನಕ್ಕೆ 2.5 ಲಕ್ಷ ಕೋಟಿ, 2.5 ಲಕ್ಷ ಕೋಟಿ ಪ್ಯಾಕೇಜ್ ಘೋಷಣೆ ಮಾಡಿದ್ದಾರೆ. ಬಿಸ್ನೆಸ್ ಪ್ಯಾಕೇಜಾ, ಏನು ಪ್ಯಾಕೇಜು ಇನ್ನೂ ಸ್ಪಷ್ಟವಾಗಿ ಅದನ್ನು ಹೇಳಬೇಕು. ಇದನ್ನೇ ರವೀಂದ್ರ ಜೋಶಿ, ಪೇಪರ್ ಸಿಂಹ ಅಂತ ಪತ್ರಕರ್ತ ಮಾಜಿ ಸಂಸದ, ಅದನ್ನ ಟರ್ಕಿಯನ್ನ ಹೀಗೆಳೆಯುವಂತ ಪತ್ರಕರ್ತ, ಸಂಸದ, ಮಾಜಿ ಸಂಸದ, ಮತ್ತು ಈಗ ಯೂಟ್ಯೂಬಲ್ಲಿ ಕೂತ್ಕೊಂಡು ಮೋದಿ ಯೂಟ್ಯೂಬ್ ರವೀಂದ್ರ ಜೋಶಿ ಅಂತಹ ಪತ್ರಕರ್ತ, ಓ ನಮಗೆ ಕೊನೆಗೂ ರಷ್ಯಾ ಕೈ ಕೊಟ್ಬಿಡ್ತು ಅಂತೇಳಿ. ರಷ್ಯಾ ಒಂದೇ ಕೈ ಕೊಟ್ಟಿಲ್ಲ, ಏನೇನು ಕೈ ಕೊಡ್ತಾ ಇದೆ. ಜಿ.7 ಸಮ್ಮಿಟ್ ಇದುವರೆಗೂ ಯಾವುದೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೋದಿಗೆ ಆಹ್ವಾನ ಇಲ್ಲ. ಯಾಕೆ ಆಹ್ವಾನ ಇಲ್ಲ? ಯಾಕೆಂದ್ರೆ ನಮ್ಮ ಗೋಧಿ ಮೀಡಿಯಾಗಳು ಯಾವ ಮಟ್ಟಕ್ಕೆ ನಮ್ಮ ದೇಶವನ್ನು ಬಿಂಬಿಸ್ತು ಅಂದ್ರೆ, ನಾವೊಂದು ಆಕ್ರಮಣಕಾರಿ ದೇಶ ಅನ್ನೋದನ್ನ ಬಿಂಬಿಸ್ತು. ನಾವು ಇನ್ನೇನು ಪಾಕಿಸ್ತಾನ ಸರ್ವನಾಶ ಮಾಡಿಬಿಟ್ಟು ಪಾಕಿಸ್ತಾನವನ್ನ ಹೊಡೆದು ಹೊರಳಿಸ್ಬಿಟ್ಟು ಅಂತ ಹೇಳಿ ಬಿಂಬಿಸಿತು. ಮತ್ತು ಇದೇ ಕಾರಣಕ್ಕೋಸ್ಕರನೇ ಕೊಲಂಬಿಯಾ ಯೂನಿವರ್ಸಿಟಿಯವರು ಅದಕ್ಕೆ ಸಂತಾಪವನ್ನು ಸೂಚಿಸಿದ್ರು, ಆಮೇಲೆ ಶ್ರದ್ಧಾಂಜಲಿ ಹೇಳಿದ್ರು. ಅದು ಕೊನೆಗೆ ಶಶಿ ತರೂರ್, ಕಾಂಗ್ರೆಸ್ನ ಸಂಸದ, ಕಾಂಗ್ರೆಸ್ನ ಸಂಸದ, ಬಿಜೆಪಿ ಪ್ರಾಯೋಜಿತ ವಕ್ತಾರ, ಬಿಜೆಪಿ ವಕ್ತಾರ ಶಶಿ ತರೂರ್ ಹೋಗಿ ಅವ್ರಿಗೆ ಕನ್ವಿನ್ಸ್ ಮಾಡಿದ್ಮೇಲೆ ಅವ್ರು ವಾಪಸ್ ತೆಗೆದುಕೊಂಡ್ರು. ಅಂದ್ರೆ ನೀವು ಅಂದ್ರೆ ಕನ್ವಿನ್ಸ್ ಮಾಡ್ತಾನೆ ಇರ್ಬೇಕು ನೀವು ಇಡೀ ವಿಶ್ವಕ್ಕೆ, ಇಡೀ ವಿಶ್ವಕ್ಕೆ. ಭಾರತ ಗಾಂಧಿ ತತ್ವದ ದೇಶ, ಭಾರತ ನೆಹರು ಹಿನ್ನೆಲೆಯ ನಾನ್ ಅಲೈನ್ಮೆಂಟ್ ಮೂವ್ಮೆಂಟ್ನ ವಿದೇಶಾಂಗ ನೀತಿ ಇರ್ತಕ್ಕಂಥ ದೇಶ ಆಗಲೇ ವಿಶ್ವಗುರು ಆಗಿತ್ತು. ಇವತ್ತು ನಾವು ಆ ದೇಶಗಳಿಗೆ ನಿಯೋಗ ಕಳಿಸ್ಬೇಕಾಗಿದೆ. ಆ ದೇಶಗಳಿಗೆ ಹೋಗಿ ಹೋಗಿ ಪದೇ ಪದೇ ಅಲ್ಲಿ ನಾವು ಕನ್ವಿನ್ಸ್ ಮಾಡಕ್, ನೋ ನೋ ನೋ, ನಾವು ವಿಸ್ತರಣವಾದ ದೇಶ ಅಲ್ಲ, ನಾವು ಆಕ್ರಮಣಕಾರಿ ದೇಶ ಅಲ್ಲ, ನಮ್ಮೇಲೆ ಆಕ್ರಮಣ ಆಗಿದೆ, ನಮ್ಮೇಲೆ ಆಕ್ರಮಣ ಆಗಿದೆ ಅಂತ ಹೇಳ್ಬೇಕಾಗಿದೆ. ಇನ್ನು ನಿಜ್ಜರ್ ಕೊಲೆಯ ಪ್ರಕರಣದಲ್ಲಿ ಈ ದೇಶದ ಗೃಹ ಸಚಿವನೇ ಆರೋಪಿ, ಈ ದೇಶದ ಸಲಹೆಗಾರ, ರಕ್ಷಣಾ ಸಲಹೆಗಾರ, ಏನು ಡಿಟೆಕ್ಟಿವ್ ಏನು ಜೇಮ್ಸ್ ಬಾಂಡ್ ಅವರು ಇದರ ಪ್ರಮುಖ ಆರೋಪಿ. ಸೊ ಇಂಥ ಸಂದರ್ಭದಲ್ಲಿ ಭಾರತಕ್ಕೆ ಏನು ನೆಲೆ ಸಿಗೋಕ್ಕೆ ಸಾಧ್ಯ? ಇನ್ನು ಸಿಖ್ ಸೆಪರೇಟಿಸ್ಟ್ ಇದನ್ನ ಪನ್ನು ಅಲ್ಲಿ ಅಮೆರಿಕಾದಲ್ಲಿ ಡೊನಾಲ್ಡ್ ಟ್ರಂಪ್ ಅವರ ಪ್ರಮಾಣ ವಚಕ ಅವರ ಇನ್ವಿಟೇಷನ್ ಇರುತ್ತೆ ಮತ್ತು ಅವರು ನಿಂತ್ಕೊಂಡು ಭಾರತದ ವಿರುದ್ಧ ಹೇಳಿಕೆ ಕೊಡ್ತಾರೆ. ಪಕ್ಕದಲ್ಲೇ ವಿದೇಶಾಂಗ ಸಚಿವ ಇದ್ರು ಅವರು ರಿಯಾಕ್ಟ್ ಮಾಡಲ್ಲ, ಕ್ವಶನ್ ಮಾಡಲ್ಲ ಅಮೆರಿಕ. ಸೊ ಇವತ್ತು ನಮಗೆ ಎಲ್ಲಿಗೆ ಬಂದು ನಿಂತಿದ್ದೀವಿ ಅಂದರೆ G7 ಅನ್ನು ಬ್ಯಾನ್ ಮಾಡಿದ್ದಾರೆ. ಕರಿಬಹುದಾ? ಇನ್ನೂ ಅಧಿಕೃತ ಇಲ್ಲ. ಸೊ ಇದನ್ನ ಗೋಧಿ ಮೀಡಿಯಾಗಳು ಹೇಳ್ತಾರೆ, ಅವ್ರು ಮೋದಿ ಹೋಗಲ್ಲ ಭಾಗವಹಿಸ. ಏನು ಎಲ್ಲ ಕುಣ್ಕೊಂಡು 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 ಡ್ರೆಸ್ ಡ್ರೆಸ್ ಹಾಕೊಂಡು ಹೋಗ್ತಿದ್ದಂಥ ಮೋದಿ ಯಾವ ದೇಶನೂ ಬಿಟ್ಟಿಲ್ಲ, ಸಣ್ಣ ಸಣ್ಣ ಪುಟ್ಟ ದೇಶಕ್ಕೆ ಹೋಗಿದ್ದು. ಇವತ್ತು G7 ಅತ್ಯಂತ ಮಹತ್ವದ ಮೀಟಿಂಗ್ ಇದು. ಈ ಅತ್ಯಂತ ಮಹತ್ವದ ಮೀಟಿಂಗ್, ಈ ಮೀಟಿಂಗ್ಗೆ ಯಾಕೆ ಹೋಗ್ತಾ ಇಲ್ಲ? ಯಾಕೆ ಹೋಗಲ್ಲ ಅಂದ್ರೆ ಇನ್ವಿಟೇಷನ್ ಇಲ್ಲ. ಕರೆಯದೇ ಕರೆಯದೇ ಹೋಗುವವನ ಕೆರದಲ್ಲಿ ಒಡೆಯ ಸರ್ವಜ್ಞ ಅಂತ ಹೇಳಿ ಹಂಗೆ. ಸೊ ಆ ಕೆರದಲ್ಲಿ ಹೊಡ್ಸ್ಕೋಬೇಕು ಅಂತ ಹೇಳಿ ಇವರು ಹೋಯ್ತಾ ಇಲ್ಲ, ಹೋಗೋಕ್ಕಾಗಲ್ಲ. ಯಾವುದೇ ರಾಷ್ಟ್ರಕ್ಕೆ ಒಬ್ಬ ಅಧಿಕೃತ ಟೂರಿಸ್ಟ್ ಆಗಿ ಹೋಗ್ಬೋದು, ಆದರೆ is a prime minister of India, prime minister of India. So ಹಾಗೆಲ್ಲ ಹೋಗೋಕ್ಕಾಗಲ್ಲ. ಸೊ ಇಂಥ ಸಂದರ್ಭದಲ್ಲಿ ಹಾಗಾದ್ರೆ ಏನು ಮಾಡ್ಬೇಕೀಗ? ಹಂಗಾರೆ ನಮ್ಮ ದೇಶ, ಸೊ ನಮ್ಮ ದೇಶದ ಫಾರಿನ್ ಪಾಲಿಸಿ ಡಿಸೈಡ್ ಮಾಡೋರು ಯಾರು? ಪ್ರೈಮ್ ಮಿನಿಸ್ಟ್ರ? ಏನು ಹೇಗೆ ಮಾಡಬೇಕು? ಕೆನಡಾ ಜೊತೆ ನಮ್ಮ ಸಂಬಂಧ ಹೇಗೆ ಸುಧಾರಣೆ ಆಗುತ್ತೆ? ಕೆನಡಾದ ನೀತಿ ನಿರ್ಧಾರಗಳು ಏನಾಗುತ್ತೆ? ಸೊ ಇವೆಲ್ಲವನ್ನು ಕೂಡ ಹೇಳೋರು ಯಾರೂ ಇಲ್ಲ ಇವತ್ತು, ಪ್ರಶ್ನೆ ಮಾಡೋರು ಇಲ್ಲ. ಇನ್ನು ಸಿಖ್ ಕಮ್ಯುನಿಟಿ ಸಂಬಂಧ ನಿಜ್ಜರ್ ಕೊಲೆ ಪ್ರಕರಣ ಸಂಬಂಧ ಏನು ಕೆನಡಿ ಜಸ್ಟಿನ್ ಟ್ರುಡೋ ಏನು ಬ್ಲೇಮ್, ಇಂಡಿಯನ್ ಗೌರ್ಮೆಂಟ್ ಬ್ಲೇಮ್ ಮಾಡ್ತಾ ಇದ್ರು, ಅದಕ್ಕೆ ಸರಿಯಾಗಿ ನಾವು ಉತ್ತರ ಕೊಡಲೇ ಇಲ್ಲ. ನಮ್ಮ ದೇಶ ಸರಿಯಾಗಿ ಉತ್ತರವನ್ನು ಕೊಡಲಿಲ್ಲ, ಸಾಕ್ಷ್ಯಾಧಾರಗಳನ್ನು ಒದಗಿಸಿ ಅಂತಲೂ ಕೇಳಲಿಲ್ಲ. ಕೊನೆಗೆ ಅದು ಒಂದು ಡಿಪ್ಲೊಮ್ಯಾಟಿಕ್ ಅಂದರೆ ಡಿಪ್ಲೊಮ್ಯಾಟಿಕ್ ಒಂದು ವಿದೇಶಾಂಗ ಒಂದು ವ್ಯವಹಾರ ಸರಿಯಾಗಿ ಆಗಲೇ ಇಲ್ಲ ಅಲ್ಲಿ. ಅದು ನಮ್ಮ ರಿಲೇಶನ್ಶಿಪ್ಪನ್ನು ಹಿಟ್ ಮಾಡ್ತಾ ಬಂತು. Both sides expelled each other. ನಾವು ಡಿಪ್ಲೊಮ್ಯಾಟ್ಸ್ನ ತೆಗೆದಾಕ್ತು, ಅವ್ರು ತೆಗೆದಾಕಿದ್ರು, ನಮ್ಗೆ ಅವಮಾನ ಮಾಡಿದ್ರು, ಅವ್ರು ಅವಮಾನ ಮಾಡಿದ್ರು, ನಾವು ಬಿಸ್ನೆಸ್ ನಿಲ್ಲಿಸ್ತು, ಅವ್ರ ದಂಡ, ಈ ಥರ ಎಲ್ಲ ನಡೀತಾ ಹೋಯ್ತು. ಕೊನೆಗೆ Carney has no far not explicitly spoken in Nijjar issue. But ಅವರೇನು ನಿಜ್ಜರ್ ಕೇಸನ್ನೇ ಹೇಳ್ತಾ ಇಲ್ಲ ಬಾಯ್ಬಿಟ್ಟು, ಆದರೆ ನಿಜವಾದ ಕಾರಣ ಅದೇ ಅದೇ ಇರಬಹುದು ಅಂತ ಹೇಳಿ ಎಲ್ಲವೂ ಪ್ರೆಡಿಕ್ಟ್ ಮಾಡ್ತಾ ಇದೆ. While talking about his plans to use trade, ವ್ಯಾಪಾರದ ಸಂಬಂಧಪಟ್ಟಂಗೆ Canada not responsible for the strain on the relationship with India. ನಮ್ಮ ಕೆನಡಾಗೂ ನಮಗೂ ರಿಲೇಷನ್ಶಿಪ್ಗೂ ಬಿಸ್ನೆಸ್ಗೂ ಏನು ಸಂಬಂಧ ಇಲ್ಲ ಅಂತ ಹೇಳ್ತಾರೆ. India is hoping that Carney will act more responsibly than Trudeau in his handling of the case and has said that ready to work with Ottawa based on mutual trust and sensitivity. ಅಂದರೆ ಏನು ಒಟ್ಟಾವ ಒಪ್ಪಂದ ಆಗಿತ್ತು, ಮ್ಯೂಚುವಲ್ ಒಪ್ಪಂದಗಳಾಗಿತ್ತು ಮತ್ತು ಅದರ ಒಂದು ಸೂಕ್ಷ್ಮತೆ ಇತ್ತು, ಅದರ ಪ್ರಕಾರ ಕೆಲಸ ಮಾಡುತ್ತೆ ಅಂತ ಹೇಳಿ ಇಂಡಿಯಾ ಆಶಾಭಾವನೆ ಇಟ್ಕೊಂಡಿದೆ. So India wants to Canada to ensure foolproof security for Indian diplomats and also crack down extremists and secessionist, including anti India activity. ಕೆನಡಾದಲ್ಲಿ aunty India activity ಆಗ್ತಾ ಇದೆ, ಡಿಪ್ಲೊಮ್ಯಾಟಿಕ್ ರಕ್ಷಣೆ ಕೊಡಬೇಕು ಅಂತೇಳಿ ಈಗಾಗಲೇ ಹೇಳಿತ್ತು ಭಾರತ. ಸೊ ಇಂಥ ಸಂದರ್ಭದಲ್ಲಿ ಇಂಡಿಯನ್ ಪ್ರೈಮ್ ಮಿನಿಸ್ಟರ್ನೇ ಕರೀತಾ ಇಲ್ಲ ಜಿ ಸಮಿಟ್ಗೆ. ಸೊ ಇದು ಎಷ್ಟು ಮಟ್ಟಿಗೆ ನಮಗೆ ಆಗುತ್ತೆ ಅಂತ, ನಮಗೆ ತೊಂದರೆ ಆಗುತ್ತೆ ಅನ್ನೋದು ಕೂಡ ನಾವಿಲ್ಲಿ ಗಮನಿಸಬೇಕು. ಇಲ್ಲಿ ಇನ್ನೊಂದು ನಾವು ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು ಮೇಜರ್ ಇಂಪ್ಯಾಕ್ಟ್. ಇದು ಯಾಕೆ ಇದು ನಾವು ಹೋಗ್ಲೇಬೇಕು, ಇಲ್ಲಿ ನಮ್ಮ ದೇಶ ಯಾಕೆ ಹೋಗ್ಬಾರ್ದು, ಹೋಗ್ಲೇಬೇಕಾ, ಅದೇನು ಇಂಪಾರ್ಟೆಂಟ್ ಅಲ್ವಾ ಅಂತ ಕೇಳ್ಬೋದು ನೀವು. G7 ಇದು ಇಂಡಸ್ಟ್ರಿಯಲೈಸ್ಡ್ ನೇಷನ್ಸ್, ಕೈಗಾರಿಕಾ ಕೇಂದ್ರಿತ ವ್ಯಾಪಾರ ಕೇಂದ್ರಿತ ದೇಶಗಳ ಒಂದು ಒಕ್ಕೂಟ. ಇಂಪಾರ್ಟೆಂಟ್ ಫಾರ್ ಏನು ಫಾಸ್ಟರಿಂಗ್ ಎಕನಾಮಿಕ್ ಸ್ಟೆಬಿಲಿಟಿ. ಅಂದರೆ ಒಂದು ನಾವೇನು ವಿಶ್ವದ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆ ದೇಶ ಮತ್ತು ವಿಶ್ವದ ಒಂದನೇ 5 ಟ್ರಿಲಿಯನ್ ಎಕಾನಮಿ ನಾವು ಮಾಡ್ತೀವಿ ಅಂತ ನಾವೇನು ಹೇಳಿರ್ತೀವಲ್ಲ, ಸೊ ನಮ್ಮ ದೇಶ ಹೇಳುತ್ತೆ. ಸೊ ಅಂಥದಕ್ಕೆಲ್ಲ ಈ G7 ರಾಷ್ಟ್ರಗಳು ಬಹಳ ಮುಖ್ಯ. ಅಲ್ಲಿ ನಾವು ಅಲ್ಲಿ ಭಾಗವಹಿಸೋದು ಮುಖ್ಯ. ಯಾಕೆ ಮುಖ್ಯ ಅಂದರೆ ಅಲ್ಲಿ ಮಾತಾಡ್ತಕ್ಕಂಥದ್ದೇ ಎಕನಾಮಿಕ್ ಆರ್ಥಿಕ ಸ್ಥಿರತೆ ಮತ್ತು ಗ್ಲೋಬಲ್ ಜಾಗತಿಕ ವಿಷಯಗಳನ್ನು ಅಲ್ಲಿ ಚರ್ಚೆ ಮಾಡ್ತಾರೆ. It provides a platform coordinating economic policies, discussing international security ಮತ್ತು ಅಂತಾರಾಷ್ಟ್ರೀಯ ಭದ್ರತೆ ಮತ್ತು ಟ್ಯಾಕ್ಲಿಂಗ್ ಚಾಲೆಂಜಸ್, ಕ್ಲೈಮೇಟ್ ಚೇಂಜ್, ಮುಖ್ಯ ಹವಾಮಾನ ವೈಪರೀತ್ಯಗಳನ್ನು ಕುರಿತಂತೆ ಇದರಲ್ಲಿ ಚರ್ಚೆ ಮಾಡ್ತಾರೆ. G7 influence extends beyond its member countries. ಬರೀ G7 ರಾಷ್ಟ್ರಗಳನ್ನು ಮಾತ್ರ, ಅಂದರೆ ಏನು ರಾಷ್ಟ್ರಗಳಿದೆಯಲ್ಲ, ಅಮೆರಿಕಾ, ಕೆನಡಾ, ಇವ್ರು ಮಾತ್ರ ಅಲ್ಲ, ಬೇರೆಯವ್ರನ್ನೂ ಕರೀತಾರೆ. ಸೊ ಕರೆದು ಅಲ್ಲಿ ಮಾತನಾಡ್ತಾರೆ. ಅಂಥ ಒಂದು ಮಹತ್ವದ ಅಂತಾರಾಷ್ಟ್ರೀಯ ಸಭೆಗೆ ನಮ್ಮನ್ನು ಕರೀತಾ ಇಲ್ಲ. ಇದು ನೋವಲ್ಲ, ಇದು ನಮ್ಮ ದೇಶಕ್ಕೆ ಆಗ್ತಾ ಇರ್ತಕ್ಕಂಥ ಹಿನ್ನಡೆ. ಈ ಹಿನ್ನಡೆ ಕಾರಣ ಏನು? ಈ ಹಿನ್ನಡೆಗೆ ಕಾರಣ ಏನು? ನಮ್ಮ ವೈಫಲ್ಯ ಹೊಂದಿಕೊಂಡಿರ್ತಕ್ಕಂಥ ವಿದೇಶಾಂಗ ನೀತಿ ಮತ್ತು ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಯ ಅವರು ಏನು ನಮ್ಮ ದೇಶದಲ್ಲಿ ನಡೆಸ್ತಾ ಇರ್ತಕ್ಕಂಥ ಒಂದು ಆಡಳಿತ ಮತ್ತು ನಮ್ಮ ದೇಶದ ಬಿಜೆಪಿಯ ಪಕ್ಷದ ಏನು ಒಂದು ಜನಾಂಗೀಯ ನಿಂದನೆ, ಧರ್ಮ ನಿಂದನೆ ಮತ್ತು ದೇಶದಲ್ಲಿ ಹರಡ್ತಾ ಇರ್ತಕ್ಕಂಥ ಯಾರವರು ಸಂಸದ ನಿಶಿಕಾಂತ್ ದುಬೆ ಹೇಳ್ತಾರಲ್ಲ, ಇಂಟರ್ನಲ್ ವಾರ್ ನಡೀತಾ ಇದೆ, ಧರ್ಮ ಯುದ್ಧಗಳು ನಡೀತಾ ಇದಾವೆ, ಅದಕ್ಕೆ ಚೀಫ್ ಜಸ್ಟಿಸ್ ಕಾರಣ, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಕಾರಣ ಅಂತ ಹೇಳಿಕೆಗಳು ಕೊಡ್ತಾರೆ. ಅವೆ ಹೇಳಿಕೆಗಳು ಸುಮ್ಮನೆ ಅನ್ಕೋಬೇಡಿ, ಅವೆಲ್ಲ ಹೆಂಗ್ ಪ್ರಭಾವ ಬೀರ್ತವೆ ಅಂದ್ರೆ ಈ ರೀತಿ ಪ್ರಭಾವವನ್ನು ಬೀರ್ತವೆ. ಮುಖ್ಯವಾಗಿ economic stability, G7 main economic stability ಬಗ್ಗೆ ಕಾನ್ಸಂಟ್ರೇಟ್ ಮಾಡುತ್ತೆ. Wide range of global issues including climate change, security and technology. ಮತ್ತು ಇನ್ಫ್ಲೂಯೆನ್ಸ್ ಗ್ಲೋಬಲ್ ಟ್ರೆಂಡ್ ಒಂದು ಡಿಸೈಡ್ ಆಗತಕ್ಕಂಥದ್ದು, ನಿರ್ಧಾರ ಆಗ್ತಕ್ಕಂಥದ್ದು, ಡಿಸ್ಕಷನ್ಸ್ ಆಗ್ತಕ್ಕಂಥದ್ದು, ಒಂದು ಗ್ಲೋಬಲ್ ಎಕನಾಮಿಕ್ ಶೇಪ್ ಆಗ್ತಕ್ಕಂಥದ್ದು ಈ ಒಂದು ಗ್ಲೋಬಲ್ ಮೀಟಲ್ಲಿ. ಈ ಗ್ಲೋಬಲ್ ಮೀಟಿಂಗಲ್ಲಿ ನಮಗೆ ಭಾಗವಹಿಸ ಸಿಗ್ತಾ ಇಲ್ಲ. G7 supports infrastructure projects various regions contributing economic development in connectivity. ಅಂದರೆ ವಿಶ್ವದ ಸಂಪರ್ಕ ಮತ್ತು ವಿಶ್ವದ ಆರ್ಥಿಕತೆಯ ಒಂದು ಪುನರ್ ನಿರ್ಮಾಣ ಮತ್ತು ಸಹ ಪಾಲ್ಗೊಳ್ಳುವಿಕೆ ಮತ್ತು ಕೊಡುಕೊಳ್ಳುವಿಕೆ ನಡೀತಕ್ಕಂಥ ಒಂದು ಚರ್ಚೆಗಳು ಇಲ್ಲಿ ಅಂತ ಒಂದು ಏನಂತೀವಿ ಮೂಲಭೂತ ಸೌಕರ್ಯಗಳ ಒಂದು ಉನ್ನತೀಕರಣಕ್ಕೆ ಬೇಕಾದಂಥ ವ್ಯವಸ್ಥೆಯ ಒಂದು ವಿನ್ಯಾಸ ಇಲ್ಲಿ ರೆಡಿ ಆಗುತ್ತೆ. ಸೊ ಅಂಥದ್ದಕ್ಕೆ ನಾವು ಭಾಗವಹಿಸಬೇಕಾಗಿತ್ತು. ಮತ್ತೆ ಗ್ಲೋಬಲ್ ಚಾಲೆಂಜಸ್, ಇಡೀ ಗ್ಲೋಬಲ್ ಚಾಲೆಂಜಸ್ ಯಾವುದು ನೋಡಿ, ಈಗ ನಮಗೆ ಮಳೆ ಬೇಗ ಬರ್ತಾ ಇದೆ, ಜಾಸ್ತಿ ಬಿಸಿಲಿದೆ, ಮತ್ತು ಕಾಡುಗಳು ಕಡಿತಾ ಇದೀವಿ, ಮತ್ತು ಹವಾಮಾನ ವೈಪರೀತ್ಯಗಳಾಗ್ತಾ ಇದಾವೆ, ಮತ್ತು ನಮ್ಮ ಐಸೋಟೋಪ್ಸ್ ಕರಗ್ತಾ ಇದ್ದಾವೆ. ಅಂದರೆ ಇವೆಲ್ಲವೂ ಕೂಡ ಗ್ಲೋಬಲ್ ಸಿನಾರಿಯೋ. ಈ ಗ್ಲೋಬಲ್ ಸಿನಾರಿಯೋನ ಮಾಡಬೇಕು ಅಂದರೆ ಇದು ಕೇವಲ ಒಂದು ರಾಷ್ಟ್ರ ಮಾಡೋಕ್ಕೆ ಸಾಧ್ಯವಿಲ್ಲ. ಯಾವ್ಯಾವ ಅಭಿವೃದ್ಧಿ ದೇಶಗಳು ಮಾಡ್ತಾ ಇದ್ದಾವೆ, ಅವುಗಳ ತ್ಯಾಜ್ಯ, ಅವುಗಳು ಹಾಕ್ತಾ ಇರ್ತಕ್ಕಂಥ ಒಂದು ಅಭಿವೃದ್ಧಿಯ ಹೆಸರು ಮಾಡ್ತಾ ಇರ್ತಕ್ಕಂಥ ಮರಗಳ ಹನನ ಮತ್ತು ಅತಿ ಹೆಚ್ಚು ಕಾರ್ಬನ್ ಉತ್ಪಾದನೆ ಮತ್ತು ಈ ರೀತಿಯ ಸಾಕಷ್ಟು ತೊಂದರೆಗಳು ಈ ರಾಷ್ಟ್ರಗಳಲ್ಲಿ ಇದ್ದಾವೆ. ಅಭಿವೃದ್ಧಿಯ ಹೆಸರನ್ನ ಮಾಡ್ತಕ್ಕಂಥ ನಾಶಗಳನ್ನು ಸರಿಪಡಿಸ್ಕೋಬೇಕು ಅಂದ್ರೆ ಕೆಲವು ನಿರ್ಧಾರಗಳನ್ನು ತಗೋಬೇಕಾಗುತ್ತೆ. ಪರಿಸರ ಪೂರಕ ನಿರ್ಧಾರಗಳು ಮತ್ತು ಪರಿಸರ ಪೂರಕ ಒಂದು ಐಡಿಯಾಲಜಿ ಮತ್ತು ಪ್ಲ್ಯಾನ್ಗಳನ್ನ ಮಾಡಬೇಕಾಗುತ್ತೆ. ಅದು ಇಲ್ಲಿ ಡಿಸೈಡ್ ಆಗುತ್ತೆ. ಅಂತ ಒಂದು ಗ್ಲೋಬಲ್ ಚಾಲೆಂಜ್ ಮೀಟ್ಗೆ ನಾವು ಹೋಗ್ತಾ ಇಲ್ಲ. ಇನ್ನೊಂದು ಟ್ರೇಡ್ ಅಂಡ್ ಇನ್ವೆಸ್ಟ್ಮೆಂಟ್. G7 ಕಂಟ್ರಿಗಳಲ್ಲಿ ಮುಖ್ಯವಾಗಿ ಚರ್ಚೆ ಆಗ್ತಕ್ಕಂಥದ್ದು ಇನ್ವೆಸ್ಟ್ಮೆಂಟ್. ಹೇಗೆ ಯಾವ ರಾಷ್ಟ್ರಗಳು ಇನ್ವೆಸ್ಟ್ ಮಾಡಬೇಕು, ಯಾವುದರಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಯಾವ ರಾಷ್ಟ್ರಗಳು ಹೇಗೆ ಸಂಬಂಧಗಳನ್ನು ವೃದ್ಧಿಸ್ಬೋದು ಅನ್ನೋದ್ರು ಕೂಡ ನಮ್ಮ ಯಾವ್ಯಾವ ರಾಷ್ಟ್ರಗಳು ಕೊಡುಕೊಳ್ಳುವಿಕೆ ಕೂಡ ಇಲ್ಲಿ ಗ್ಲೋಬಲ್ ಎನ್ವಿರಾನ್ಮೆಂಟ್, ಎಕನಾಮಿಕ್ ಎನ್ವಿರಾನ್ಮೆಂಟ್ ಇಲ್ಲಿ ಡಿಸೈಡ್ ಆಗುತ್ತೆ. Encouraging innovation and technological advancement ಅಂದರೆ ಮುಖ್ಯವಾಗಿ ಯಾವುದೇ ಒಂದು ವ್ಯಾಪಾರ ವಹಿವಾಟು ದೇಶದ ಅಭಿವೃದ್ಧಿ ಆಗಬೇಕು ಅಂದರೆ ಅಲ್ಲಿ ತಾಂತ್ರಿಕ ಅಭಿವೃದ್ಧಿ, ತಾಂತ್ರಿಕ ಉನ್ನತೀಕರಣದ ಬಗ್ಗೆ ಮಾಡಬೇಕಾಗತ್ತೆ. ಮತ್ತು ಇನ್ನೊಂದು ಇನೋವೇಷನ್ ಅಂದರೆ ಆವಿಷ್ಕಾರಗಳು, ಹೊಸ ಹೊಸ ಆವಿಷ್ಕಾರಗಳ ಬಗ್ಗೆ ಚರ್ಚೆ ಆಗಬೇಕಾಗತ್ತೆ. ಸೊ ಅಲ್ಲಿಗೆ ನಮ್ಮ ದೇಶದ ವಿದೇಶಾಂಗ ಸಚಿವರು, ನಮ್ಮ ದೇಶದ ಅರ್ಥ ಸಚಿವರು, ನಮ್ಮ ದೇಶದ ಸೈನ್ಸ್ ಅಂಡ್ ಟೆಕ್ನಾಲಜಿ ಸಚಿವರು ಎಲ್ಲರೂ ಕೂಡ ಅಲ್ಲಿ ಹೋಗಿದ್ರೆ, so we are missing that all opportunities because of ನಮ್ಮ ಆಕ್ರಮಣಕಾರಿ ನೀತಿ. ಆಕ್ರಮಣಕಾರಿ ನೀತಿ ಅಂತ ಹೇಳಿ ಹೇಳ್ತಾ ಇದೆ ವಿಶ್ವಕ್ಕೆ ಈ ಒಂದು ಜಿ ಸಮ್ಮಿಟ್ ರಾಷ್ಟ್ರ. ಸೊ ಇದನ್ನ ಯಾವುದೇ ಗೋಧಿ ಮೀಡಿಯಾ ತೋರಿಸ್ತಾ ಇಲ್ಲ, ಹೇಳ್ತಾ ಇಲ್ಲ ಮತ್ತು ಯಾರು ಕೂಡ ಪ್ರಶ್ನೆ ಮಾಡ್ತಾ ಇಲ್ಲ. ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ ಅಂದ್ರೆ, ನಾವು ಪ್ರಶ್ನೆ ಮಾಡೋದನ್ನ ಕಳ್ಕೊಂಡ್ಬಿಟ್ಟಿದ್ದೀವಿ. ಮೋದಿಯ ಗುಣಗಾನದಲ್ಲಿ ಮೋದಿಯೇ ದೇವರು, ಮೋದಿಯೇ ಭಗವಂತ, ಮೋದಿ ಮೋದಿ ಮೋದಿ, ಮೋದಿಯ ಸಹಸ್ರನಾಮ ಮಾಡ್ತಾ ಇದ್ದೀವಿ, ಮೋದಿಯನ್ನ ಹಾಡಿ ಹೊಗಳ್ತಾ ಇದೀವಿ, ಮೋದಿ ವಿಶ್ವಗುರು ಅಂತ ಹೇಳ್ತೀವಿ. ವಿಶ್ವಗುರು ಎಲ್ಲಿ? ಅವರು ಗಲ್ಲಿ ಗುರು, ಗಲ್ಲಿ ಗುರು. ಒಂದು ಹಿಂದಿಯಲ್ಲಿ ಒಂದು ಗಾದೆ ಇದೆ, ಅದನ್ನು ಹೇಳಬಾರ್ದು. ಆದರೂ ಏನು ಹಮಾರಾ ಗಲಿ ಮೇ ಶೇರೆ ಅಂತಲೇ ಹೇಳ್ತಾರೆ. ಸೊ ಹಾಗೆ ಸೊ ಇಲ್ಲಿ ಈ ಹಮಾರ ಗಲಿ ಶೇರ್ ಈಗ ವಿಶ್ವಗುರು ಅಂತ ಹೇಳ್ತಾ ಇದ್ದೋ. ಸೊ ಇಲ್ಲಿ ಗಲ್ಲಿ ಗುರು, ಈ ಗಲ್ಲಿ ಗುರು ನಾವು ಹಾಡ್ತಾ ಕೂತ್ಕೊಂಡ್ರೆ ವಿಶ್ವಗುರು ಆಗಕ್ಕೆ ಸಾಧ್ಯವಿಲ್ಲ. ಭಾರತ ಯಾವಾಗಲೂ ವಿಶ್ವಗುರು ಆಗಿತ್ತು, ಈಗಲ್ಲ. ಇದು ಎಲ್ಲರಿಗೂ ಅರ್ಥ ಆಗಬೇಕಾಗಿದೆ. ಜಿ.7 ರಾಷ್ಟ್ರಕ್ಕೆ ಕೊನೆಗಾಲದಲ್ಲಿ ಅವ್ರಿಗೆ ಬಂದ್ಬಿಡುತ್ತೆ ಅಂತೆಲ್ಲ ಕಾಯ್ತಾ ಇದ್ದಾರೆ. ಅಮೇರಿಕಾ ಅಧ್ಯಕ್ಷರ ಪದಗ್ರಹಣಕ್ಕೆ ಇವರು ಕರೀಲಿಲ್ಲ, ಇವ್ರಿಗೆ ಅಧಿಕೃತ ಅಮೇರಿಕಕ್ಕೆ ಆಹ್ವಾನ ಇರಲಿಲ್ಲ. ಇನ್ನೊಂದು ಈ ಕೆಲವೇ ಕ್ಷಣ ಇನ್ನೊಂದು ಕೊಡ್ತೀನಿ. ಇವರ friend, dear friend Donald Trump, ಇವರ ಪಾರ್ಟ್ನರ್, ಮೋದಿಯ ಪಾರ್ಟ್ನರ್ ಅವರ ಅದಾನಿಗೆ ಇನ್ನೊಂದು ಶಾಕ್ ಕೊಟ್ಟಿದ್ದಾರೆ. ಬಹಳ ದೊಡ್ಡ ಶಾಕ್ ಅದು, ಕೊಡ್ತೀನಿ ನೆಕ್ಸ್ಟ್ ನೋಡಿದ್ರಂತೆ. ಸೊ ಆ ಶಾಕ್ ಅಂದರೆ ಅವರ ಇಡೀ ವ್ಯವಹಾರದ ತನಿಖೆಯನ್ನು ನಡೆಸೋದಕ್ಕೆ, ಅದರಲ್ಲೂ LPG, ನಮ್ಮ ದೇಶದ LPG gas 500 ರೂಪಾಯಿಂದ 1500 ರೂಪಾಯಿ ಎಲ್ಲ ಆಯ್ತಲ್ಲ, ಅದಕ್ಕೆ ಕಾರಣ ಯಾರು ಗೊತ್ತಾ? ಅದಾನಿ ಮತ್ತು ಅವರಿಗೆ ಲಾಭಕೋರತನ. ಆ ಲಾಭಕೋರತನ ಎಷ್ಟಾಗಿದೆ, ಎಷ್ಟರ ಮಟ್ಟಿಗೆ ಹಣ ಲೂಟಿ ಮಾಡಿದ್ದಾರೆ, ಏನೇನು ಮಾಡಿದ್ದಾರೆ ಅಂತ ಹೇಳಿ ಅಮೇರಿಕಾ ಸಂಸ್ಥೆಗಳು ಬಂದು ಅದಾನಿಯ ಗ್ಯಾಸ್ ವ್ಯವಹಾರವನ್ನ ತನಿಖೆ ಮಾಡ್ತಾ ಇದ್ದಾವೆ. ಎಲ್ಲಿ ತನಿಖೆ ಆಗುತ್ತೆ ಅಂತ ಹೇಳಿ ಹೇಳ್ತೀನಿ. ಇದು ಈಗಿನ ನನ್ನ ಸದ್ಯದ ನೇರ ಪ್ರಸಾರ. ನಮ್ಮ ದೇಶದ ವಿದೇಶಾಂಗ ನೀತಿ ಏನಾಗಿದೆ, ಎಲ್ಲಿಗೆ ಬಂದು ನಿಂತಿರೋದು ಇದು. ಮತ್ತೆ ಇನ್ನೊಂದು ನೇರ ಪ್ರಸಾರದೊಂದಿಗೆ ಮತ್ತು ವಿಶೇಷ ಪ್ರೀಮಿಯಂ ಜೊತೆಗೆ ನಿಮ್ಮ ಮಾತಾಡ್ತೀನಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮದಲ್ಲಿ.